ಏನೇನು ಬೇಕಪ್ಪ? ಯಾರ್ಯಾರಿಗೆ ಏನೇನು ಬೇಕಪ್ಪ? ಗೋಲ್ಗಪ್ಪ ಇದು. ಯಾರ್ಯಾರಿಗೆ ಏನೇನು ಬೇಕು ಹೇಳ್ರಿ ಬೇಗ ಬೇಗನ. ಎಷ್ಟೊಂದು ಜನ ಬಂದಿದ್ದೀರಾ? ಆರು ಜನ ಬಂದಿದ್ದೀರಾ. ಏನೇನು ಕೊಡಬೇಕು ಹೇಳ್ರಿ, ಎಷ್ಟೆಷ್ಟು ಪ್ಲೇಟ್ ಕೊಡಬೇಕು ಎಲ್ಲ ಬೇಗ ಬೇಗ ಹೇಳ್ಬಿಡ್ರಿ. ಬೇಗ ಬೇಗ ಹಾಕಿ ಕೊಟ್ಬಿಡ್ತೀನತ್ತ. ಎಲ್ಲ ಚಿಕ್ಕ ಹುಡುಗರೇ ಬಂದಿದ್ದೀರಾ? ಹಾಂ, ದೊಡ್ಡವ್ರು ಯಾರನ್ನ ಕರ್ಕೊಬರ್ಬೇಕು ತಾನೇ? ಎಲ್ಲ ಹುಡುಗರು ಹುಡುಗರು ಮಾತಾಡ್ಕೊಂಡು ಬಂದ್ಬಿಟ್ಟಿದ್ದೀರಾ ಅನಿಸುತ್ತೆ. ಹೇಳ್ರಿ ಬೇಗ ಬೇಗ.
ತಡಿಯೋಣ, ಸ್ವಲ್ಪ ಹೊತ್ತು ಹೇಳ್ತೀನಿ. ಯಾಕಂಗಾಡ್ತೀಯ? ಓ ಏ ಭವ್ಯ, ಏನೇನು ಬೇಕು ಹೇಳೆ. ಭುವಿ, ಹೇಳೆ ನೀನು. ಬೇಗ ಬೇಗ ಹೇಳ್ರಿ, ನಿಮ್ಗೆ ಎಷ್ಟೆಷ್ಟು ಬೇಕು, ಏನೇನು ಬೇಕು, ಗೋಲ್ಗಪ್ಪ ಬೇಕಾ, ಸುಕ್ಕ ಬೇಕಾ, ಏನೇನು ಬೇಕು ಹೇಳ್ರಿ ಬೇಗ ಬೇಗ.
ಭೂಮಿ, ನೀನೇ ಹೇಳೆ ಭೂಮಿ, ಏನು ತಗೊಳ್ಳೋಣ? ಏ, ಗೋಲ್ಗಪ್ಪನೇ ಚೆನ್ನಾಗಿರ್ತೈತೆ ಕಣೆ, ಗೋಲ್ಗಪ್ಪನೇ ತಗೊಳ್ಳೋಣ. ಅಣ್ಣ, ಎರಡು ಗೋಲ್ಗಪ್ಪ ಕೊಡಿ, ಎರಡು ಪ್ಲೇಟು. ಇವ್ರಿಗೆ ಏನು ಬೇಕೋ ಗೊತ್ತಿಲ್ಲ, ಅವರೇ ಹೇಳ್ತಾರೆ. ನನಗೂ ಅವಳಿಗೆ ಗೋಲ್ಗಪ್ಪ ಕೊಡಿ.
ಏ, ನಮಗೂ ಅದೇ ಹೇಳೆ ಎಲ್ಲಾರ್ಗೂನು. ಅಣ್ಣ, ಒಟ್ಟು ಆರು ಪ್ಲೇಟು ಗೋಲ್ಗಪ್ಪನೇ ಕೊಟ್ಬಿಡಿ.
ಸರಿನಪ್ಪ, ಆಯಿತು. ಆರು ಪ್ಲೇಟಾ? ಹ್ಞೂ, ಸರಿ.
ವಾವ್, ಸಖತ್ತಾಗಿದೆ ಅಣ್ಣ. ಇನ್ನೊಂದು ಪ್ಲೇಟ್ ಕೊಡಿ ಅಣ್ಣ, ಸೂಪರಾಗಿದೆ. ಏ, ನಿಮಗೆಲ್ಲ ಇನ್ನೊಂದು ಪ್ಲೇಟ್ ಬೇಕೇನ್ರ? ಸಖತ್ತಾಗೈತೆ.
ಆಹಾಹಾಹಾ. ಹ್ಞೂ, ಚೆನ್ನಾಗೈತೆ. ಅಬ್ಬಬ್ಬಾ, ಆಹಾಹಾಹಾ, ಸೂಪರಾಗೈತೆ ಅಣ್ಣ. ಅಲ್ಲೇ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ? ಚೆನ್ನಾಗಿ ಮಾಡ್ತೀರಾ? ಸೂಪರಾಗೈತೆ ಅಣ್ಣ. ಅಯ್ಯೋ ಇಲ್ಲಪ್ಪ, ಈಗ ಒಂದು ವಾರದಿಂದ ಓಪನ್ ಮಾಡಿದ್ದೀವಿ ಹೊಸ್ದಾಗೆ. ಅದಕ್ಕೆ ನೀವು ಎಲ್ಲ ಬೇರೆಯವ್ರಿಗೆಲ್ಲ ಹೇಳ್ರಿ, ಈಗ ಇಂಥತ್ತಾಗ ಇಟ್ಕೊಂಡಿದ್ದೀವಿ, ಎಲ್ಲನೂ ಫ್ರೆಂಡ್ಸ್ನೆಲ್ಲ ಕರ್ಕೊಬನ್ನಿ, ಹಿಂಗೆ ಅಕ್ಕಪಕ್ಕದವ್ರಿಗೆಲ್ಲ ಹೇಳ್ರಿ, ನಾವು ಹೊಸ್ದಾಗಿ ಓಪನ್ ಮಾಡ್ತಿದ್ದೀವಿ, ಅದಕ್ಕೆ ಹೇಳ್ರಿ. ಚೆನ್ನಾಯ್ತಾ? ಹ್ಞೂ, ಇನ್ನೊಂದೊಂದು ಪ್ಲೇಟ್ ತಿನ್ನಿರಿ, ಚೆನ್ನಾಗಿದ್ರೇನು ಹಾಕ್ತೀನಿ ಇನ್ನೊಂದು ಪ್ಲೇಟು ತಿನ್ನಿರಿ.
ಆಹಾಹಾ, ಸೂಪರಾಗೈತೆ ಅಲ್ವೇನೇ ಭವ್ಯ? ಚೆನ್ನಾಗೈತೆ, ಚೆನ್ನಾಗೈತೆ.
ಹ್ಞೂ ಚಿಂಟು, ಸೂಪರಾಗೈತೆ. ಅಬ್ಬಬ್ಬಬ್ಬ, ಎಲ್ಲೂ ಈ ಥರ ರುಚಿ ಎಲ್ಲೂ ಇರಲೇ ಇಲ್ಲ. ಸೂಪರಾಗಿ ಮಾಡ್ತಾರೆ ಇವಣ್ಣ, ತುಂಬ ಚೆನ್ನಾಗಿ ಮಾಡ್ತಾರೆ. ನೆಕ್ಸ್ಟ್ ಟೈಮ್ ಎಲ್ಲ ಇಲ್ಲಿಗೆ ಬಂದುಬಿಡೋಣ, ಚೆನ್ನಾಗಿ ಮಾಡ್ತಾರೆ, ಇಲ್ಲೇ ತಿನ್ಕೊಂಡು ಹೋಗೋಣ. ನಮ್ಮ ಅಪ್ಪ ಅಮ್ಮನ್ನೆಲ್ಲ ಕರ್ಕೊಂಡು ಇಲ್ಲಿಗೆ ಬರಬೇಕು ಸಂಡೇ ದಿನ ಎಲ್ಲನ.
ನೋಡಿ ಫ್ರೆಂಡ್ಸ್, ನಾವೆಲ್ಲ ಪಾನಿಪುರಿ ತಿನ್ನಕ್ಕೆ ಬಂದಿದ್ದೀವಿ. ಹಾಂ, ತುಂಬ ಚೆನ್ನಾಗಿ ಮಾಡ್ತಾರೆ ಗೋಲ್ಗಪ್ಪನ. ನೀವು ಬಂದು ತಿನ್ನಿ, ಸೂಪರಾಗಿದೆ. ಪಾನಿಪುರಿಗಿನ್ನ ಗೋಲ್ಗಪ್ಪ ಸಖತ್ತಾಗಿರುತ್ತೆ ಫ್ರೆಂಡ್ಸ್. ನಮಗಂತೂ ತುಂಬ ಇಷ್ಟ ಆಯಿತು. ನಿಮಗೂ ಇಷ್ಟ ಆದರೆ, ನಿಮ್ಮೂರಲ್ಲೂ ನೀವು ಇದೇ ಥರ ತಿಂತಾ ಇದ್ದರೆ, ನಿಮ್ಮೂರಲ್ಲೂ ಇದೇ ಥರ ನೀವು ಪಾನಿಪುರಿ ತಿನ್ನಕ್ಕೆ ಹೋಗ್ತಿದ್ರೆ ಗೋಲ್ಗಪ್ಪನ ಕಮೆಂಟ್ಸ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್ ಜೊತೆ ನೀವು ಹೋಗ್ತೀರಾ ಇದೇ ಥರ? ನೋಡಿ ಫ್ರೆಂಡ್ಸ್, ನಾವು ಎಷ್ಟು ಜನ ಬಂದಿದ್ದೀವಿ. ನಮಗಂತೂ ವೀಕೆಂಡ್ ಸಿಕ್ತು ಅಂದರೆ ಮಜಾ ಮಾಡ್ತೀವಿ. ಅಲ್ಲಿ ಇಲ್ಲಿ ಹೋಗೋದು, ಎಂಜಾಯ್ ಮಾಡಬೇಕು. ಇವಾಗಂತೂ ಬೇಸಿಗೆ ರಜೆ ಇದೆಯಲ್ಲ, ಅದಕ್ಕೆ ನಾವಂತೂ ಫುಲ್ಲು ಫ್ರೆಂಡ್ಸ್ ಎಲ್ಲ ತುಂಬ ಚೆನ್ನಾಗಿ ಜಾಲಿಯಾಗಿ ಓಡಾಡ್ತೀವಿ. ನೀವು ಹಿಂಗೆ ಮಾಡ್ತೀರಾ ಫ್ರೆಂಡ್ಸ್?
ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ಸ್ ಮಾಡಿ ಪ್ಲೀಸ್ ಫ್ರೆಂಡ್ಸ್.
ಆಯಿತಾ ಎಲ್ಲರೂ ತಿಂದಿದ್ದು? ತಿಂದಿದ್ದಾಗಿದ್ರೆ ಇವಾಗ ಬಿಲ್ಲು 240 ಆಗುತ್ತೆ. ಎಲ್ಲರೂ ಎರಡೆರಡು ಪ್ಲೇಟು. ಬೇಗ ಬೇಗ ದುಡ್ಡು ಕೊಟ್ಬಿಡಿ.
ಅಯ್ಯೋ ದೇವ್ರೇ, ಅಷ್ಟೊಂದಾಯ್ತಾ? ಏನೇ ಮಾಡೋದು ಭೂಮಿ, ಏನೇ ಮಾಡೋದು ಇವಾಗ? ಅಷ್ಟೊಂದು ದುಡ್ಡು ತಂದಿಲ್ಲ ನಾವು, ಏನು ಮಾಡೋದು? ಇವ ಅಣ್ಣ ಏನಂತಾರೋ ಏನೋ. ಚೆನ್ನಾಗಿ ಚೆನ್ನಾಗೈತೆ ಚೆನ್ನಾಗೈತೆ ಅಂತ ತಿಂದುಬಿಟ್ವಿ. ಇವಾಗ ದುಡ್ಡು ಕೊಡ್ಲಿದ್ರೆ ಸುಮ್ಮನೆ ಬಿಡ್ತಾರ ಇವರು? ಅಯ್ಯಪ್ಪ ದೇವ್ರೇ, ಏನು ಮಾಡೋದೀಗ?
ಅಯ್ಯೋ, ಏನು ಮಾಡೋದು? ಅಷ್ಟೊಂದು ಆಗ್ಬಿಟ್ಟಿದೆ. ನಾನು ತೊಗೊಬಂದಿಲ್ಲ. ಎಲ್ಲ 20-20 ರೂಪಾಯಿ ತೊಗೊಬಂದಿದ್ವಿ. ಇವಾಗ ನೋಡಿದ್ರೆ 240 ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಏನು ಮಾಡೋದು ಯಪ್ಪ, ಏನು ಮಾಡೋದು ಇವಾಗ? ಅವು ಅಣ್ಣ ಸುಮ್ಮನೆ ಬಿಡ್ತಾರೆ? ಚೆನ್ನಾಗಿ ತಿಂದುಬಿಟ್ವಿ, ಸೂಪರಾಗೈತೆ. ಅಬ್ಬಬ್ಬಾ, ಹೆಂಗಪ್ಪ ಇವಾಗ? ಇವಾಗ ಬಿಡ್ತಾರೆ ಇಲ್ಲೇ ಕಟ್, ಇವಾಗ ಬಿಡ್ತಾರೆ ನಮ್ಮನ್ನ, ಇಲ್ಲೇ ಕಟ್ಟಾಕ್ತಾರೆ ಅಷ್ಟೇ. ಅಯ್ಯೋ ದೇವ್ರೇ. ಅಣ್ಣ, ನಮ್ಮ ಹತ್ರ ಅದು ಅಷ್ಟೊಂದು ದುಡ್ಡಿಲ್ಲ ಅಣ್ಣ. 120 ರೂಪಾಯಿ ಐತೆ ಎಲ್ಲರಿಂದ ಸೇರಿ. 120 ರೂಪಾಯಿ ಕೊಡ್ತೀವಣ್ಣ, ನೆಕ್ಸ್ಟ್ ಟೈಮ್ ಬಂದಾಗ ಕೊಡ್ತೀವಣ್ಣ. ಅಲ್ರಪ್ಪ, ನೀವು ತಿನ್ನುವಾಗ ಪರಿಜ್ಞಾನ ಬೇಡವೇ ನಿಮಗೆ? ಹಾಂ, ಚೆನ್ನಾಗೈತೆ ಚೆನ್ನಾಗೈತೆ ಅಂತ ತಿಂದುಬಿಟ್ರಿ. ಇವಾಗ ನಾವು ಹೊಸ್ದಾಗಿ ಇಕ್ಕಿರೋದು ಬೇರೆ, ನಮಗೆ ಲಾಸ್ ಆಗಲ್ವೇನಪ್ಪ? ಏನಪ್ಪ ಹಿಂಗೆ ಮಾಡ್ತೀರಾ ನೀವೆಲ್ಲನ? ನನಗೆ ಅವೆಲ್ಲ ಗೊತ್ತಿಲ್ಲ, ಕೊಟ್ಟು ಹೋಗ್ರಿ. ಇಲ್ಲವೇ ಇಲ್ಲೇ ಮರಕ್ಕೆ ಕಟ್ಟಾಕ್ಬಿಡ್ತೀನಿ ಅಷ್ಟೇ. ಕೊಟ್ಟೋಗ್ರಿ ಅಷ್ಟೇ, ನನಗೆ ಅವೆಲ್ಲ ಬೇಡ. ಸುಮ್ಮನೆ ಚೆನ್ನಾಗೈತೆ ಚೆನ್ನಾಗೈತೆ ಅಂತ ಹೇಳ್ಬಿಟ್ಟು ತಿಂದುಬಿಟ್ರಿ. ಇವಾಗ ನೋಡಿದರೆ ದುಡ್ಡಿಲ್ಲ, ಹಂಗೆ ಹಿಂಗೆ ಅಂತ ಹೇಳ್ತಿದ್ದೀರಾ. ಯಾಕ್ರಮ್ಮ ಅಳ್ತಿರೋದು? ಸುಮ್ಮನೆ ದುಡ್ಡು ಕೊಟ್ಟು ಹೋಗ್ರಿ, ಅಳೋದು ಅವೆಲ್ಲ ಇಕ್ಕಮಕ್ಕೆ ಹೋಗ್ಬೇಡ್ರಿ. ಹೊತ್ತು ಬಿಟ್ರೆ ಇಲ್ಲಿ ತಿಂದಿರೋದು ದುಡ್ಡು ಯಾರು ಕೊಡ್ತಾರೆ? ಅಯ್ಯೋ, ಯಾಕ್ರ ಹುಡುಗರ ಎಲ್ಲ ಅಳ್ತಿದ್ದೀರಾ? ಯಾಕೆ ಯಾಕೆ ಅಳ್ತಾ ಇದ್ದೀರಾ? ಏನು ಮಾಡಿದ್ರು? ಅಲ್ಲ, ಇವರು ಚೆನ್ನಾಗೈತೆ ಚೆನ್ನಾಗೈತೆ ಅಂತ ಹೇಳ್ಬಿಟ್ಟು ಗೋಲ್ಗಪ್ಪ ಎಲ್ಲ ತಿಂದುಬಿಟ್ರು. ಇವಾಗ ದುಡ್ಡಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಇಲ್ಲೇ ಕಟ್ಟಾಕ್ತೀನಿ ಅಂತ ಹೇಳಿದ್ದಕ್ಕೆ ಎಲ್ಲ ಅಳ್ತಾ ಇದ್ದಾರೆ ನೋಡಿ, ಏನೋ ಮಾಡಿದ್ದೀವಿ ಅನ್ನೋ ಥರ. ಇವ್ರು ತಿನ್ನುವಾಗ ಇವ್ರಿಗೆ ಗೊತ್ತಿಲ್ವಾ? ಎರಡೆರಡು ಪ್ಲೇಟ್ ತಿಂದವ್ರೆ, 240 ರೂಪಾಯಿ ಆಗೈತೆ. ಏನು ಮಾಡೋದು ಇವಾಗ ನೋಡಿ? ನಾವು ನಮಗೆ ಲಾಸ್ ಆಗಲ್ವಾ ಇವ್ರು ಈ ಥರ ಮಾಡಿಬಿಟ್ರೆ? ಅದಕ್ಕೆ ಅಳ್ತಾ ಇದ್ದಾರೆ. ಏ ಮಕ್ಕಳ, ಸುಮ್ಮನಿರಿ, ಅಳ್ಬೇಡ್ರಿ, ನಾನು ಕೊಡ್ತೀನಿ, ಸುಮ್ಮನಿರಿ. ಎಷ್ಟಣ್ಣ ಎಷ್ಟಣ್ಣ ಆಗೈತೆ? 240ಾ? ತಗೊಳ್ಳಿ ಅಣ್ಣ, ಇದ್ರಾಗೆ ಇದೆ 240, ತೊಗೊಳ್ಳಿ. ಹುಡುಗರನ್ನ ಬಿಡಿ, ಹೋಗಲಿ. ಇನ್ನೊಂದಿನ ಬಂದು ಹಿಂಗೆಲ್ಲ ಮಾಡಬೇಡ್ರಪ್ಪ. ದುಡ್ಡು ಎಷ್ಟಾಯ್ತೋ ಅಷ್ಟಕ್ಕೆ ಮಾತ್ರ ತಿಂದು ಹೋಗ್ರಿ. ಸುಮ್ಮನೆ ಇಲ್ಲಿ ಬಂದು ನೋಡಿ, ಇವ್ರಿಗೂ ಲಾಸ್ ಆಗುತ್ತೆ, ನಿಮಗೂ ಅತ್ತ ಥರ ಮರ್ಯಾದೆ ಹೋದಂಗೆ ಆಗುತ್ತೆ. ಹಂಗೆಲ್ಲ ಮಾಡೋಕ್ಕೆ ಹೋಗ್ಬೇಡ್ರಪ್ಪ. ನಾನು ಬಂದಿದ್ಕಂತೂ ಸರಿ ಹೋತು, ಇಲ್ಲೂರು ಏನು ಮಾಡ್ತಿದ್ರಿ? ನೋಡಿ ಫ್ರೆಂಡ್ಸ್, ಈ ಹುಡುಗರು ಪಾನಿಪುರಿ ತಿನ್ನೋಕ್ಕೆ ಬಂದವ್ರೆ. ಒಂದು ಪ್ಲೇಟಿಗೆ ದುಡ್ಡು ತಗೊಬಂದವ್ರೆ. ಇಲ್ಲಿ ಎರಡು ಪ್ಲೇಟು ಮೂರು ಪ್ಲೇಟು ತಿಂದ್ಬಿಟ್ಟವ್ರೆ. ಇವು ಪಾನಿಪುರಿನೂ ಬಿಡಲ್ಲ, ಮರ ಕಟ್ಟಾಕ್ತೀನಿ ಅಂತ ಹೇಳವ್ರೆ. ಅಲ್ಲಿಗೆ ಇವೆಲ್ಲ ಅಳ್ತಾವೆ ಹುಡುಗರು. ನೋಡಿರಿ, ನಿಮ್ಮೂರಾಗೂ ಇದೇ ಥರ ಆಗಿದೆಯಾ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ? ಆ ಥರ ಏನಾದರೂ ಆಗಿದ್ದರೆ ಕಮೆಂಟ್ಸ್ ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ಇನ್ನೂ ಹೊಸ ಹೊಸ ವೀಡಿಯೋಗಳಿಗಾಗಿ.